ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಒಂದ್ ಕಡೆ ಡಿಸಿಎಂ ಡಿಕೆಶಿ ಬಣ ದೆಹಲಿ ದಂಡಯಾತ್ರೆ ಮಾಡಿದ್ರೆ, ಮತ್ತೊಂದ್ ಕಡೆ ಮೈಸೂರಲ್ಲಿ ಸಿಎಂ siddaramaiah ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ನಾನೇ ಸಿಎಂ ಆಗಿ ಮುಂದುವರಿತೀನಿ, ಮುಂದಿನ ಬಜೆಟ್ ಅನ್ನ ನಾನೇ ಮಂಡಿಸ್ತೀನಿ, ಸಿಎಂ ಆಗಿ ನಾನೇ ಮುಂದುವರಿತೀನಿ, ಇನ್ನು 2 ಬಜೆಟ್ ಅನ್ನ ಮಂಡಿಸ್ತೀನಿ. ಅಧಿಕಾರ ಹಂಚಿಕೆಗೆ ಡಿಕೆಶಿ ಪಟ್ಟು ಹಿಡಿದ ಬೆನ್ನಲ್ಲೇ ಸಿಎಂ ಖಡಕ್ ಮಾತು. ಹೈಕಮಾಂಡ್ ನಾಯಕರು ನಾಯಕತ್ವ ಬದಲಾವಣೆ ಬಗ್ಗೆ ಮಾತಾಡಿದ್ರ? ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಮತ್ತು dk shivakumar ಇಬ್ರು ಕೂಡ ಬದ್ಧವಾಗಿರಬೇಕು. ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ನಿರ್ಧಾರ ಮಾಡೋದು ಹೈಕಮಾಂಡ್. ಹೈಕಮಾಂಡ್ ಈವರೆಗೂ ನಾಯಕತ್ವದ ಬದಲಾವಣೆ ಬಗ್ಗೆ ಮಾತಾಡಿಲ್ಲ ತಾನೆ? ಹೈಕಮಾಂಡೇ ಈ ಬಗ್ಗೆ ಮಾತಾಡದೇ ಇರುವಾಗ ಮತ್ತೆ ಯಾಕೆ ಪ್ರಶ್ನೆ ಅಂತ ಸಿಎಂ siddaramaiah ಕೇಳಿದ್ದಾರೆ. ಶಾಸಕರ ದೆಹಲಿ ಭೇಟಿ ಬಗ್ಗೆ ಡಿಕೆಶಿ ಅವರೇ ಮಾತಾಡಿದ್ದಾರಲ್ಲ ಅಂತ ಸಿಎಂ siddaramaiah ಹೇಳಿರೋದು.
ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು? ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ? ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, dk shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಡಿ ಕೆ ಸುರೇಶ್ ಅವರು ಮಾತಿಗೆ ತಪ್ಪಲ್ಲ, siddaramaiah ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಸಭೆ ಕೇಳಿದಾರ ಸರ್?
ಹೌದು, ಈಗಲೂ ಮಾತು ತಪ್ಪಲ್ಲ. ನಾವು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ. ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ. ಹೈಕಮಾಂಡ್ನವರು ತೀರ್ಮಾನ ಮಾಡೋದು, ಲೀಡರ್ಶಿಪ್ ಚೇಂಜ್ ಮಾಡೋದಾಗಲಿ, ಸರ್ಕಾರ ರಚನೆ ಮಾಡಿ ಪುನರ್ ರೀಸಫಲ್ ಮಾಡೋದಾಗಲಿ ಯಾರು ತೀರ್ಮಾನ ಮಾಡೋದು? ಹೈಕಮಾಂಡ್. ಹೈಕಮಾಂಡ್ನವ್ರು ಮಾತಾಡಿದಾರ? ಏನು ಮಾಡೋಕ್ಕಾಗಲ್ಲ. ಈಗ ಕೆಲವರು ಹಿಂದೇನು ಮಾತಾಡ್ತಿದ್ರು, ಈಗಲೂ ಹೋಗಿರ್ಬೇಕು, ಈಗಲೂ ಹೋಗಿದ್ದಾರೆ. ಹೈಕಮಾಂಡು ಏನು ತೀರ್ಮಾನ ಮಾಡ್ತದೆ ಅದನ್ನು ನಾನು ಕೇಳಬೇಕು, dk shivakumar ಕೇಳಬೇಕು, ಎಲ್ಲರೂ ಕೇಳಬೇಕು.
ಡಿ ಕೆ ಸುರೇಶ್ ಅವರು ಮಾತಿಗೆ ತಪ್ಪಲ್ಲ, siddaramaiah ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಸಭೆ ಕೇಳಿದಾರ ಸರ್?
ಹೌದು, ಈಗಲೂ ಮಾತು ತಪ್ಪಲ್ಲ. ನಾವು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ. ಹೌದು, ನಾನೇ ಮುಂದುವರಿತೀನಿ, ಬಜೆಟ್ನೂ ನಾನೇ ಮಂಡಿಸ್ತೀನಿ.
ಮತ್ತೊಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಭೇಟಿಗೆ ಸಮಯ ಕೇಳಿದ್ದಾರೆ ಸಿಎಂ siddaramaiah. ಇಂದು ಸಂಜೆ ವೇಳೆಗೆ ಬೆಂಗಳೂರಿಗೆ ಬರ್ತಾರೆ ಮಲ್ಲಿಕಾರ್ಜುನ ಖರ್ಗೆ. ನಾಳೆ ಖರ್ಗೆ ಭೇಟಿಯಾಗಿ ಮಾತುಕತೆ ಮಾಡ್ತೀನಿ ಅಂತ ಸಿಎಂ siddaramaiah ಹೇಳಿದ್ದಾರೆ.
ಒಂದ್ ಕಡೆ ಡಿಕೆಶಿ ಟೀಮ್ ದೆಹಲಿಗೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆಯನ್ನ ಭೇಟಿಯಾಗಿದ್ರು. ಅದರ ಬೆನ್ನಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಬಂದಂತ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಬೇಕು ಅಂತ ಸಿಎಂ siddaramaiah ಸಮಯ ಕೇಳಿದ್ದಾರೆ. ಈ ಹಿಂದೆ ಕೂಡ ಸಿಎಂ siddaramaiah ದೆಹಲಿಗೆ ಹೋಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿ ಮಾಡಿ ಸರಿಸುಮಾರು 20 ನಿಮಿಷಗಳ ಕಾಲ ಮಾತುಕತೆ ಮಾಡಿದ್ರು. ಅದಾದ ಬಳಿಕ ಡಿಸಿಎಂ dk shivakumar ಕೂಡ ಭೇಟಿ ಮಾಡಿ 50 ನಿಮಿಷಗಳ ಕಾಲ ಮಾತುಕತೆ ಮಾಡಿದ್ರು. ಯಾವಾಗ ನಾಯಕತ್ವ ಬದಲಾವಣೆ ಮುಂದಕ್ಕೆ ಹೋಗುತ್ತೆ ಅಂತ ಗೊತ್ತಾಗ್ತಾ ಹೋಯ್ತೋ ಆಗ ಡಿಕೆಶಿ ಟೀಮ್ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋದಕ್ ಮುಂದಾಯ್ತು. ಆಗ ಖರ್ಗೆ ಅವರೇ ಖುದ್ದಾಗಿ ಹೇಳಿದ್ರು, ನೀವ್ಯಾಕೆ ದೆಹಲಿಗೆ ಬರೋದಕ್ ಹೇಳಿ ಹೋಗಿದ್ರಿ, ನಾನೇ ಬೆಂಗಳೂರಿಗೆ ಬರ್ತೀನಿ ಅಂತ. ಈಗ ದೆಹಲಿಗೆ ಹೋಗಿರುವ ಸಚಿವ ಚಲುವರಾಯಸ್ವಾಮಿ ಅವ್ರ ಜೊತೆ ಮಾತಾಡಿದ್ದೇನೆ, ಇಲಾಖೆ ಕೆಲಸಕ್ಕೆ ದೆಹಲಿಗೆ ಹೋಗಿದ್ದೀನಿ ಅಂತ ಚಲುವರಾಯಸ್ವಾಮಿ ಹೇಳಿದ್ದಾರೆ. ಶಾಸಕರು ಸಚಿವರು ದೆಹಲಿಗೆ ಹೋಗ್ಬಾರ್ದಾ ಅಂತ ಸಿಎಂ siddaramaiah ಪ್ರಶ್ನೆ ಮಾಡಿದ್ದಾರೆ. ನಾಳೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಬೆಂಗಳೂರಿನಲ್ಲಿ ಭೇಟಿ ಮಾಡ್ತೀನಿ. ಶಾಸಕರು ದೆಹಲಿಗೆ ಹೋಗಿರೋ ಬಗ್ಗೆ dk shivakumar ಸ್ಪಷ್ಟಪಡಿಸಿದ್ದಾರೆ. ಶಾಸಕರ ದೆಹಲಿ ಭೇಟಿ ಬಗ್ಗೆ ನಾನ್ ಯಾಕೆ ವಿವರಣೆ ಕೊಡ್ಲಿ ಅಂತ ಸಿಎಂ siddaramaiah ಕೇಳಿರೋದು. ಕೊಟ್ಟ ಮಾತಿನಂತೆ ಸಿಎಂ ನಡೀತಾರೆ ಅಂತ ಡಿಕೆ ಸುರೇಶ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಿಎಂ siddaramaiah ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹೌದು, ನಾನು ಕೊಟ್ಟ ಮಾತಿನಂತೆ ನಡ್ಕೊಳ್ತೀನಿ, ಗ್ಯಾರಂಟಿ ಜಾರಿ ಮಾಡಿದ್ದೇನೆ, ಜನರಿಗೆ ಕೊಟ್ಟ ಆಶ್ವಾಸನೆ ಈಡೇರಿಸಿದ್ದೀನಿ ಅಂತ ಡಿಕೆ ಬ್ರದರ್ಸ್ಗೆ ಸಿಎಂ siddaramaiah ಟಾಂಗ್ ಕೊಟ್ಟಿದ್ದಾರೆ.
ಮಾತಿಗೆ ತಪ್ಪಲ್ಲ siddaramaiah ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಹೌದು, ಈಗಲೂ ಮಾತು ತಪ್ಪಲ್ಲ. ನಾವು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಆ ಮಾತು ಹೇಳ್ತಾ ಇಲ್ಲ ಅವ್ರು ಹೇಳ್ತಾರೆ, ಆ ಮಾತಲ್ಲ, ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಾರೆ.
ಅಧಿಕಾರದ ಹಸ್ತಾಂತರ.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು ಮಾಡ್ಬೇಕು.
ಮಾತಿಗೆ ತಪ್ಪಲ್ಲ siddaramaiah ಕೊಟ್ಟ ಮಾತಂತ ನಡ್ಕೊಳ್ತಾರೆ.
ಹೌದು, ಈಗಲೂ ಮಾತು ತಪ್ಪಲ್ಲ. ನಾವು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಮಾಡಿದ್ದೀವಿ.
ಆ ಮಾತು ಹೇಳ್ತಾ ಇಲ್ಲ ಅವ್ರು ಹೇಳ್ತಾರೆ, ಆ ಮಾತಲ್ಲ, ಅವ್ರು ಹೇಳ್ತಿರುವಂತದ್ದು ಬೇರೆ ಮಾತು, ಅಧಿಕಾರದ ಹಸ್ತಾಂತರ ಮಾತಾಡ್ತಾರೆ.
ಅಧಿಕಾರದ ಹಸ್ತಾಂತರ.
ಅದು ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೋ ಅದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಮಧುಸೂದನ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಧುಸೂದನ್, ಒಂದ್ ಕಡೆ ಡಿಸಿಎಂ ಡಿಕೆಶಿ ಅವರ ಬಣ ದೆಹಲಿ ದಂಡಯಾತ್ರೆ ಮಾಡ್ತು, ಅದರ ಬೆನ್ನಲ್ಲೇ ಮೈಸೂರಲ್ಲಿ ಸಿಎಂ siddaramaiah ಕೊಡ್ತಾ ಇರುವಂತಹ ಹೇಳಿಕೆ ಡಿಕೆ ಬಣಕ್ಕೆ ಒಂದ್ ರೀತಿ ಚೆಕ್ ಮೇಟ್ ರೀತಿ ಕಾಣ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಅಪ್ಡೇಟ್ಸ್?
ಹೌದು, ಖಂಡಿತವಾಗ್ಲೂ ಏನಾದ್ರು ಬಹಳ ಸ್ಪಷ್ಟವಾಗಿ ಅವರ ಮಾತಿನಲ್ಲೇ ಕೂಡ ಗೋಚರ ಆಗ್ತಾ ಇದೆ. ಏನು ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ಹಂಚಿಕೆ ವಿಚಾರ ಏನಿದೆ ಅದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಏನು ಈ ಬಾರಿ siddaramaiah ಮುಖ್ಯಮಂತ್ರಿ ಆಗುವಂಥ ಸಂದರ್ಭದಲ್ಲಿ ಅಧಿಕಾರ power sharing ವಿಚಾರದಲ್ಲಿ ಮಾತುಕತೆಗಳಾಗಿತ್ತು ಅನ್ನೋ ಒಂದು ವಿಚಾರಗಳೇನಿದ್ವು ಅದು 2.5 ವರ್ಷದ ಅವಧಿ ಅಂತೇಳಿ ನಿನ್ನೆಗೆ siddaramaiah ಮುಖ್ಯಮಂತ್ರಿಗಳಾಗಿ 2.5 ವರ್ಷ ಪೂರೈಕೆ ಆಗುತ್ತೆ. ಆ ಸಂದರ್ಭದಲ್ಲೇ ಕೂಡ dk shivakumar ಅವರ ಬಣ ಈಗ ಫುಲ್ ಆಕ್ಟಿವ್ ಆಗಿರ್ತಕ್ಕಂಥದ್ದು. ಅಂದ್ರೆ ಪವರ್ ಶೇರಿಂಗ್ ನ ವಿಚಾರ ಸ್ವಲ್ಪ ತಡ ಆಗುತ್ತೆ, ತಮಗೆ ಅಧಿಕಾರ ಸಿಗುವಂಥದ್ದು ತಡ ಆಗುತ್ತೆ ಅನ್ನೋದನ್ನ ಮನಗಂಡಿರ್ತಕ್ಕಂಥ dk shivakumar ಅವರು ನೇರವಾಗಿ ಹೈಕಮಾಂಡ್ಗೆ ತಮ್ಮ ಬೆಂಬಲಿಗರನ್ನ ಕಳಿಸೋದ್ರ ಮೂಲಕವಾಗಿ ಒತ್ತಡವನ್ನು ಹಾಕಿಸುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ siddaramaiah ಇವತ್ತು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳೇನಿವೆ ಅದು ಸಂಪೂರ್ಣವಾಗಿ dk shivakumar ಹಾಗೆ ಅದೇ ರೀತಿಯಾಗಿ dk shivakumar ಪರವಾಗಿ ಮಾತನಾಡ್ತಿರ್ತಕ್ಕಂಥವ್ರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ನೇರವಾಗಿ ಚೆಕ್ ಮೇಟ್ ಅಂತಾನೆ ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಅಂದ್ರೆ ಒಂದು power sharing ವಿಚಾರದಲ್ಲಿ ದೆಹಲಿಗೆ ಹೋಗಿರ್ತಕ್ಕಂಥ ವ್ಯಕ್ತಿಗಳೇನಿದ್ದಾರೆ ಅಂದ್ರೆ ಶಾಸಕರಿರ್ಬೋದು, ಸಚಿವರಿರ್ಬೋದು, ಬಹಳ ಪ್ರಮುಖವಾಗಿ ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು ಇರ್ಬೋದು, ಅವರನ್ನ ಈಗ ನಿನ್ನೆ ಅವ್ರು ಏನು ದೆಹಲಿಗೆ ಹೋಗಿದ್ರು, ಒಂದು siddaramaiah ನಿನ್ನೆ ಮೈಸೂರಿನಲ್ಲೇ ಕೂಡ ಉಳ್ಕೊಳ್ಬೇಕಾಗಿತ್ತು. ಯಾವಾಗ dk shivakumar ಬಣದ ಸಚಿವರು ಶಾಸಕರುಗಳು ದೆಹಲಿಗೆ ಹೋಗಿದ್ದಾರೆ ಅಂತ ಹೇಳಿದ್ರು, ನೇರವಾಗಿ ತಮ್ಮ ಟಿಪಿಯನ್ನ ಬದಲಾವಣೆ ಮಾಡಿಕೊಂಡ್ರು. ಇವತ್ತು ಬೆಂಗಳೂರಿನಲ್ಲಿ ಮೆಕ್ಕೆಜೋಳದ ರೈತರ ಒಂದು ಸಭೆಯನ್ನ ಕೂಡ ಇಟ್ಕೊಂಡ್ರು. ಅಂದ್ರೆ ದೆಹಲಿಗೆ ಹೋಗಿರ್ತಕ್ಕಂಥ ಚಲುವರಾಯ ಸ್ವಾಮಿ ಏನಿದ್ದಾರೆ ಅವರು ಮತ್ತೆ ಬ್ಯುಸಿ ಆಗ್ಬೇಕು, ಕೃಷಿಗೆ ಸಂಬಂಧಪಟ್ಟಂತೆ ಇತ್ತು. ಹಾಗಾಗಿ ದೆಹಲಿಯಲ್ಲಿರ್ತಕ್ಕಂಥ ಚಲುವರಾಯ ಸ್ವಾಮಿ ಅವರು ನೇರವಾಗಿ ತಮ್ಮ ಒಂದು ಇವತ್ತಿನ ಸಭೆ ಏನಿತ್ತು ಸಭೆಯಲ್ಲಿ ಪಾಲ್ಗೊಳ್ಳುವಂತೆ ಕೂಡ ಮಾಡಿದ್ರು. ಅಂದ್ರೆ ಡಿಕೆ ಬಣದಲ್ಲಿ ಇರ್ತಕ್ಕಂಥವ್ರು ಕೂಡ ಅಲ್ಲಿ ನೇರವಾಗಿ ಹೈಕಮಾಂಡ್ ಅನ್ನ ಭೇಟಿ ಮಾಡಬಾರ್ದು, ತಮ್ಮ ಜೊತೆಗೆ ಬ್ಯುಸಿ ಏನಾಗಬೇಕು ಆ ರೀತಿಯಾಗಿ ನೋಡ್ಕೊಂಡ್ರು. ಅದೇ ರೀತಿಯಾಗಿ ಚಲುವರಾಯ ಸ್ವಾಮಿ ಕೂಡ ಆ ಒಂದು ವಿಚಾರಕ್ಕೆ ಹೋಗಿಲ್ಲ, ಅಂದ್ರೆ ತಮ್ಮ ವಿರುದ್ಧವಾಗಿ ದೆಹಲಿಗೆ ಹೋಗಿಲ್ಲ ಅನ್ನೋ ಒಂದು ಮೆಸೇಜ್ ಅನ್ನ ಕೊಡಿಸುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಇನ್ನು ಎಲ್ಲವೂ ಕೂಡ ಮುಂದುವರೆದಂತೆ ಡಿಕೆ ಅಂದ್ರೆ ಈ ಒಂದು power sharing ವಿಚಾರದಲ್ಲಿ ಒಂದು ವಿಚಾರವನ್ನ ಬಹಳ ಸ್ಪಷ್ಟವಾಗಿ siddaramaiah ಹೇಳಿದ್ದಾರೆ. ಇಲ್ಲಿವರೆಗೆ ಯಾರು ಏನಾದ್ರೂ ಮಾತಾಡ್ಬೋದು, ಯಾಕಂತ ಹೇಳಿದ್ರೆ dk shivakumar ಆಗ್ಬೋದು ಅಥವಾ ನಾನಾಗ್ಬೋದು, ಹೈಕಮಾಂಡ್ ಈ ಒಂದು power sharing ವಿಚಾರ ಏನಿದೆ, power sharing ವಿಚಾರದಲ್ಲಿ ಹೈಕಮಾಂಡ್ ಏನ್ ಹೇಳುತ್ತೆ ಅದನ್ನ ಕೇಳಬೇಕು. ಇಲ್ಲಿವರೆಗೆ ಹೈಕಮಾಂಡ್ ಈ ಬಗ್ಗೆ ಯಾವುದೇ ರೀತಿಯಾದ ಮಾತಾಡಿಲ್ಲ, ಹಾಗಾಗಿ ಇವ್ರು ಯಾರೇ ಹೋದ್ರೂ ಕೂಡ ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಒಂದು ವಿಚಾರವನ್ನ ಅವರು ಬಹಳ ಸ್ಪಷ್ಟವಾಗಿ ಮೈಸೂರಿನಲ್ಲೇ ನಿಂತು ಮಾತನಾಡಿರ್ತಕ್ಕಂಥದ್ದು. ಇನ್ನುಳಿದಂತೆ ಈ power sharing ವಿಚಾರ ಏನಿದೆ, ಮುಂದಿನ ಬಜೆಟ್ ಏನಿದೆ, ಬಜೆಟ್ ಕೂಡ ನಾನೇ ಮಾಡ್ತೀನಿ, ಅಧಿಕಾರ ಕೂಡ ನಾನೇ ಮುಂದುವರಿಸ್ತೀನಿ ಅಂತ ಹೇಳೋದ್ರ ಮೂಲಕವಾಗಿ ಬಹಳ ಸ್ಪಷ್ಟವಾಗಿ ತಮ್ಮ ವಿರುದ್ಧವಾಗಿ ತೊಡೆ ತಟ್ಟಿದ್ದಂಥವ್ರು ಮತ್ತೆ ಡಿಕೆ ಬಣ ಏನಿತ್ತು ಅವ್ರಿಗೆ ಟಾಂಗ್ ಕೊಡುವಂತ ಕೆಲಸವನ್ನ ಕೂಡ ಮಾಡಿದ್ರು. ನಿನ್ನೆ ಒಂದು ಹೇಳಿಕೆ ಸಾಕಷ್ಟು ರಾಜಕೀಯವಾಗಿ ಸಂಚಲನ ಮೂಡಿಸ್ತಾ ಇತ್ತು. ಅಂದ್ರೆ ತಮ್ಮ ಅಣ್ಣನಿಗೆ ಅಧಿಕಾರವನ್ನು ಕೊಡಿಸುವಂತ ವಿಚಾರದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ಅವರೇನು ಒಂದ್ ರೀತಿಯಲ್ಲಿ ಸೆಂಟಿಮೆಂಟ್ ಅಸ್ತ್ರವನ್ನ siddaramaiah ವಿರುದ್ಧವಾಗಿ ಅವರು ಕೊಟ್ಟ ಮಾತಂತೆ ನಡ್ಕೊಳ್ತಾರೆ ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಕೊಂಡೇನು ತಮ್ಮ ಹೇಳಿಕೆಗಳನ್ನ ಕೊಟ್ಟಿದ್ರು, ಅದಕ್ಕೂ ಕೂಡ ಟಾಂಗ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಡಿಕೆ ಸುರೇಶ್ ಹೇಳಿರೋ ರೀತಿಯಲ್ಲಿ ನಾನು ಕೊಟ್ಟ ಮಾತಂತೆಯೇ ಕೂಡ ನಡ್ಕೊಳ್ತೀನಿ, ಜನರಿಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳೇನಿವೆ ಅವೆಲ್ಲವನ್ನು ಕೂಡ ನಾನು ಪೂರೈಸ್ತಾ ಇದ್ದೀನಿ ಅಂತ ಹೇಳಿದ್ರು. ಅಲ್ಲೂ ಕೂಡ ಪವರ್ ಶೇರಿಂಗ್ನ ವಿಚಾರದಲ್ಲಿ ಯಾವುದೇ ರೀತಿಯ ರಿಯಾಕ್ಟ್ ಅನ್ನು ಮಾಡಲಿಲ್ಲ.
ನೇರವಾಗಿ ಹೈಕಮಾಂಡ್ ಏನಿದೆ ಹೈಕಮಾಂಡ್ನ ಕಡೆಗೆ ಬೆಟ್ಟು ತೋರಿಸುವಂತ ಕೆಲಸವನ್ನು ಕೂಡ ಈಗ siddaramaiah ಮಾಡಿದ್ದಾರೆ. ಅದೇ ರೀತಿಯಾಗಿ ಯಾವಾಗ ಈ ಒಂದು power sharing ವಿಚಾರದಲ್ಲಿ ಗದ್ದಲಗಳು ಜಾಸ್ತಿ ಆದವು, ಈಗ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕೂಡ ಇವತ್ತು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಗಾಗಲೇ ಕೂಡ ಅವರಲ್ಲೂ ಕೂಡ ಕಾಲಾವಕಾಶವನ್ನ ಕೇಳಿರ್ತಕ್ಕಂಥದ್ದು, ಆಗ್ತಾ ಇರ್ತಕ್ಕಂಥ ಗೊಂದಲಗಳು ಹೈಕಮಾಂಡ್ ಎಷ್ಟೇ ಹೇಳಿದ್ರು ಕೂಡ ಡಿಕೆ ಬಣದಲ್ಲಿರ್ತಕ್ಕಂತಹ ಬೆಂಬಲಿಗರು ಶಾಸಕರುಗಳು ಏನ್ ಮಾತಾಡ್ತಾ ಇದ್ದಾರೆ ಇದೆಲ್ಲದ್ರ ಬಗ್ಗೆ ಕೂಡ ಅವರು ಚರ್ಚೆಯನ್ನ ಮಾಡ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ. ಅದು ನಾಳೆ ಬೆಳಗ್ಗೆಗೆ ಸಮಯವನ್ನ ಕೂಡ ಈಗ ಸಂಪೂರ್ಣವಾಗಿ ನಿಗದಿಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ಒಂದು power sharing ವಿಚಾರ ಏನಿತ್ತು, ಈಗ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳೆಲ್ಲವೂ ಕೂಡ ಈಗ ಬೀದಿಗೆ ಬಂದು ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಅಂದ್ರೆ ಬಹುಶಃ ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಯಾರು ಯಾವ ತೀರ್ಮಾನವನ್ನ ತೆಗೆದುಕೊಂಡು ಮುಂದುವರಿತಾರೆ ಅದನ್ನು ನೋಡಬೇಕು. ಆದ್ರೆ siddaramaiah ಮಾತಾಡ್ತಾ ಇರ್ತಕ್ಕಂಥ ಮಾತುಗಳು ಮತ್ತೆ ಅವರ ಮನಸ್ಥಿತಿಯನ್ನ ಗಮನಿಸೋದಾದ್ರೆ ಅವರು ನಾನೇ ಮುಂದುವರಿತೀನಿ, ಸದ್ಯಕ್ಕೆ ಅಧಿಕಾರವನ್ನು ಬಿಟ್ಕೊಡೋದಿಲ್ಲ ಅನ್ನೋ ಒಂದು ಮಾತುಗಳು, ಅವರ ಮಾತಿನ ದಾಟಿ ಆ ರೀತಿಯಾಗಿದ್ದಂಥದ್ದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ನಯನ.
ಓಕೆ ಮಧುಸೂದನ್, ಡಿಕೆಶಿ ಟೀಮ್ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ತಾನು ಅಧಿಕಾರವನ್ನ ಬಿಡೋದಿಲ್ಲ ಅನ್ನುವಂತ ಮೆಸೇಜ್ ಅನ್ನ ಪಾಸ್ ಮಾಡ್ತಿದ್ದಾರಾ ಹಾಗಾದ್ರೆ ಸಿಎಂ Siddaramaiah?
ಅವ್ರ ಮಾತು ಬಹಳ ಸ್ಪಷ್ಟವಾಗಿ ಅದೇ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು power sharing ವಿಚಾರ ಬಂದಾಗ ಅವರೆಲ್ಲೂ ಕೂಡ ಡಿಕೆ ಬಣದ ಶಾಸಕರುಗಳು ಮತ್ತೆ ಬೆಂಬಲಿಗರು ಮಾಡ್ತಾ ಇರ್ತಕ್ಕಂಥ ನಡೆ ಏನಿದೆ ಅದಕ್ಕೆ ನೇರವಾಗಿ ಎಲ್ಲೂ ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ. ಆಗ ಸೇಫ್ ಗೇಮ್ ಅಂತ ಹೇಳಿದ್ರೆ ಅವ್ರಿಗಿರ್ತಕ್ಕಂಥದ್ದು ಹೈಕಮಾಂಡ್. ಯಾಕಂತ ಹೇಳಿದ್ರೆ ಯಾವುದೇ ಒಂದು ನಾಯಕತ್ವ ಬದಲಾವಣೆ ಆಗ್ಬೋದು ಅಥವಾ ರೀಶಫಲ್ ಆಗ್ಬೋದು, ಇದು ಯಾವುದೇ ಆದ್ರೂ ಕೂಡ ಇಲ್ಲಿರ್ತಕ್ಕಂಥ ನಾಯಕರುಗಳೇ ಡಿಸೈಡ್ ಮಾಡಿದ್ರು ಕೂಡ ಅದನ್ನ ಅನೌನ್ಸ್ ಮಾಡುವಂಥದ್ದು ಹೈಕಮಾಂಡ್ ಆಗಿರುತ್ತೆ. ಹಾಗಾಗಿ ಈ ಒಂದು power sharing ವಿಚಾರ ಬಂದಂತ ಸಂದರ್ಭದಲ್ಲೂ ಕೂಡ ಇದನ್ನ ಡಿಸೈಡ್ ಇಲ್ಲಿರೋರೇ ಮಾಡಿದ್ರು ಕೂಡ ಅದನ್ನ ಅನೌನ್ಸ್ ಮಾಡಬೇಕಾಗಿರ್ತಕ್ಕಂಥದ್ದು ಹೈಕಮಾಂಡ್. ಯಾಕಂತ ಹೇಳಿದ್ರೆ ಈಗಷ್ಟೇ ಕೂಡ ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿದೆ. ಇಲ್ಲೂ ಕೂಡ ಏನಾದರೂ ಎಡವಟ್ಟುಗಳಾದಂಥ ಸಂದರ್ಭದಲ್ಲಿ ಇಲ್ಲೂ ಕೂಡ ಕಾಂಗ್ರೆಸ್ ತನ್ನ ಅಧಿಕಾರವನ್ನೇ ಕೂಡ ಸಂಪೂರ್ಣ ಕಳ್ಕೊಂಡು ಬಿಡ್ಬೋದು. ಯಾಕಂತ ಹೇಳಿದ್ರೆ siddaramaiah ತಮ್ಮದೇ ಆದಂಥ ಹೋಲ್ಡ್ ಅನ್ನ ಇಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಕೂಡ ಒಂದು ಕೆಲಸವನ್ನ ಮಾಡಬೇಕಾಗತ್ತೆ. ಈ ತರ ಇರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ಏಕಾಏಕಿ ಯಾವುದೇ ತೀರ್ಮಾನವನ್ನು ಮಾಡೋದಿಲ್ಲ. ಹಾಗಾಗಿಯೇ ಕೂಡ siddaramaiah power sharing ನ ವಿಚಾರ ಬಂದಂತ ಸಂದರ್ಭದಲ್ಲೇ ಕೂಡ ಸಂಪೂರ್ಣವಾಗಿ ಹೈಕಮಾಂಡ್ನ ಮೇಲೆ ಜವಾಬ್ದಾರಿಯನ್ನು ಎತ್ತಾಕ್ತಾ ಇದ್ದಾರೆ. ಅದೇ ರೀತಿಯಾಗಿ ಯಾಕಂತ ಹೇಳಿದ್ರೆ ಅವ್ರೇನು 2.5 ವರ್ಷ ಅಂತ ಹೇಳ್ತಿದ್ರು, ನಿನ್ನೆಗಷ್ಟು ಕೂಡ 2.5 ವರ್ಷ ಮುಕ್ತಾಯ ಆಗಿರ್ತಕ್ಕಂಥದ್ದು. ಇನ್ನು ಮುಂದುವರೆದಂತ ಅಧಿಕಾರದ ವಿಚಾರ ಬಂದಂತ ಸಂದರ್ಭದಲ್ಲೂ ಕೂಡ ಎಲ್ಲೊಂದು ಕಡೆಯೂ ಕೂಡ ನಾನು ಹಿಂದೆ ಸರಿತೀನಿ ಅನ್ನೋ ಒಂದು ಮಾತುಗಳನ್ನ ಎಲ್ಲೂ ಕೂಡ ಹೇಳಿಲ್ಲ, ಯಾವ ನಾಯಕರು ಕೂಡ ಹೇಳೋದಿಲ್ಲ. ಆದ್ರೆ ಅದ್ರ ಮುಂದುವರೆದಂತೆ ಬಜೆಟ್ನ ಮಂಡನೆ ಮಾಡುವಂಥ ವಿಚಾರ ಇರ್ಬೋದು, 5 ವರ್ಷ ಪೂರೈಕೆ ಮಾಡುವಂಥ ವಿಚಾರಗಳಿರ್ಬೋದು, ಪ್ರಶ್ನೆಗಳ ಬಂದಂಥವ್ರಿಗೆ ಕೂಡ ಅವರು ಮರು ಪ್ರಶ್ನೆಯನ್ನು ಹಾಕ್ತಾ ಇದ್ದಾರೆ. ನಿಮಗೆ ಯಾಕೆ ಅನುಮಾನ, ನಿಮಗೆ ಅನುಮಾನವೇ ಬೇಡ, ಅಂದ್ರೆ ಮುಂದಿನ ಬಜೆಟ್ ಅನ್ನು ಕೂಡ ನಾನೇ ಮಾಡ್ತೀನಿ, ಅದೇ ರೀತಿಯಾಗಿ ಅಧಿಕಾರವನ್ನು ಕೂಡ ನಾನೇ ಮುಂದುವರಿಸ್ತೀನಿ ಅಂತ ಹೇಳೋದ್ರ ಮೂಲಕವಾಗಿ siddaramaiah ಎಲ್ಲ ಒಂದು ಕಡೆ ಈ ಬಾರಿ ಅಧಿಕಾರ ಏನಿದೆ ಅಧಿಕಾರವನ್ನ ನಾನು ಮುಂದುವರಿಸ್ತೀನಿ, ಸದ್ಯಕ್ಕೆ ಈ ಅಧಿಕಾರವನ್ನ ಹಸ್ತಾಂತರ ಮಾಡುವಂಥದ್ದು ಮನಸ್ಸಲ್ಲಿ ಇಲ್ಲ ಅನ್ನೋ ಒಂದು ಮೆಸೇಜ್ ಅನ್ನ ತಮ್ಮ ವಿರೋಧಿಗಳಿಗೆ ಬಹಳ ಸ್ಪಷ್ಟವಾಗಿ ರವಾನೆ ಮಾಡ್ತಾ ಇದ್ದಾರೆ ಅಂತಾನೆ ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದು.
Okay,
ನಯನ.
thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.